ಮಾತನಾಡಲಿಕ್ಕೆ ಹೋಗಲ್ಲ ಇವತ್ತು ನಮ್ಮ ಎಮ್ ಎಲ್ ಎಲ್ ಸಿಗಳು ಎಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಉದ್ದೇಶ ಬಿಜೆಪಿಯವರ ದ್ವೇಷದ ರಾಜಕಾರಣ ಅವರು ಬಿಜೆಪಿ ಎಲ್ಲೆಲ್ಲಿ ಅಧಿಕಾರ ಇದೆ ಕೇಂದ್ರದಲ್ಲಿ ಇರಲಿ ರಾಜ್ಯಗಳಲ್ಲಿ ಎಲ್ಲ ಕಡೆ ಕಾಂಗ್ರೆಸ್ನವರನ್ನ ಟಾರ್ಗೆಟ್ ಮಾಡಿ ಅವರನ್ನ ಕೋರ್ಟ್ನಲ್ಲಿ ಅಲಿತಕ್ಕಂಥ ಕೆಲಸವನ್ನು ಕೆಲಸವನ್ನ ಮಾಡತಕ್ಕಂಥದ್ದು ಅವರನ್ನ ಅಪರಾಧಿಗಳನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ಇದು ಅಸತ್ಯವಾದಂತ ವಿಚಾರವನ್ನು ಎತ್ಕೊಂಡು ಇವರು ಈ ರೀತಿಯಾಗಿ ಬಿಜೆಪಿಯವರು ಮಾಡ್ತಾ ಇದ್ದಾರೆ ತಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳೋಸ್ಕರ ಇವತ್ತು ದೇಶದಲ್ಲಿ ಭ್ರಷ್ಟಾಚಾರ ತಾಂಡ್ವಾಡ್ತಾ ಇದೆ ಮೇಲೆ ತಂಡ ಆಡ್ತಾ ಇದೆ ನಿರುದ್ಯೋಗ ಆಡ್ತಾ ಇದೆ ತೆರಿಗೆ ಎದ್ವಾ ತೆದ್ವಾ ಹಾಕಿ ಅದರಿಂದ ರಾಷ್ಟ್ರವನ್ನ ಇವತ್ತು ಬಹಳ ಸಾಲುಗಾರ ರಾಷ್ಟ್ರವನ್ನಾಗಿ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿರುವಾಗ ಈ ದೇಶದ ಸಾಲ ಹನ್ನೊಂದು ಸಾವಿರ ಕೋಟಿ ಲಕ್ಷ ಹನ್ನೊಂದು ಸಾವಿರ ಕೋಟಿ ಸಾಲ ಇರ್ತಕ್ಕಂಥದ್ದು ಸುಮಾರು ಎರಡ್ನೂರು ಲಕ್ಷಗಳು ಇಲ್ಲ ಇನ್ನೂರು ಲಕ್ಷ ಕೋಟಿಗಳು ಲಕ್ಷ ಕೋಟಿಗಳು ಅಂದ್ರೆ ಇವರು ಬಂದ ಮೇಲೆ ಸುಮಾರು ಒಂದು ಲಕ್ಷದ ನಲವತ್ತೆಂಟು ಸಾವಿರ ನಲವತ್ತೆಂಟು ಲಕ್ಷ ಕೋಟಿಗಳನ್ನ ಸಾಲ ಮಾಡಿದೆ ಇನ್ನೂರು ಲಕ್ಷ ಅಂತಂದ್ರೆ ಎಷ್ಟು ನೋಡಿ ಸ್ವಾತಂತ್ರ್ಯ ಬಂತರಿಂದ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಸಾಲ ಇದ್ದೇಶ ಮೇಲೆ ನರೇಂದ್ರ ಮೋದಿ ಅವ್ರು ಬಂದು ಎಷ್ಟು ವರ್ಷ ಆಯ್ತು ಈಗ ಹನ್ನೊಂದು ವರ್ಷಗಳಾಗಿದೆ ಹನ್ನೊಂದು ವರ್ಷ ಆರ್ತಿಗಳಾಗಿದೆ ಹನ್ನೊಂದೂವರೆ ವರ್ಷ ಈ ಹನ್ನೊಂದೂವರೆ ವರ್ಷದಲ್ಲಿ ನೂರು ಲಕ್ಷ ನಲವತ್ತೆಂಟು ನೂರ ನಲವತ್ತೆಂಟು ಲಕ್ಷ ಕೋಟಿಗಳನ್ನ ಸಾಲ ಬಂತೆಯಿಂದ ಐವತ್ಮೂರು ಲಕ್ಷ ಹನ್ನೊಂದು ಸಾವಿರ ಸಾಲ ಇದ್ದದ್ದು ಇವತ್ತು ಎರಡು ನೂರು ಲಕ್ಷಕ್ಕೂ ಮೀರಿ ಸಾಲ ಆಗಿದೆ ಇದನ್ನು ಯಾರು ಮಾಡಿದ್ರು ನರೇಂದ್ರ ಮೋದಿಯವರು ಬಿಜೆಪಿಯವರು ಇದನ್ನು ಮುಚ್ಕೊಳ್ಳಲಿಕ್ಕೋಸ್ಕರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಹೇಳಿದ್ರು ಈ ದೇಶದಲ್ಲಿ ನಿರುದ್ಯೋಗ ಇದೆ ಈ ನಿರುದ್ಯೋಗದ ಸಮಸ್ಯೆಗೆ ಪರಿಹಾರ ಕೊಂಡ್ಕೊಳ್ಳಲಿಕ್ಕೆ ಕಂಡುಕೊಳ್ಳಲಿಕ್ಕೆ ಎರಡು ಕೋಟಿ ಹುದ್ದೆಗಳನ್ನ ಪ್ರತಿ ವರ್ಷ ಸೃಷ್ಟಿ ಮಾಡ್ತೇನೆ ಕೋಟಿ ಉದ್ಯೋಗಗಳನ್ನು ಯುವಕರಿಗೆ ಕೊಡ್ತೀನಿ ನಿರುದ್ಯೋಗಿಗಳಿಗೆ ಕೊಡ್ತೀನಿ ಅಂತ ಹೇಳಿದ್ರು ಮಾಡಕ್ಕಾಗಿಲ್ಲ ವಿದೇಶದಲ್ಲಿರ್ತಕ್ಕಂಥ ಹಣನ ಇಲ್ಲಿ ತಗೋಬಂದು ನಾನು ಎಲ್ಲರಿಗೂ ಎಷ್ಟು ಸಾವಿರ ಕೋಟಿ ಪ್ರತಿಯೊಬ್ಬನ ಅಕೌಂಟ್ಗೂ ಹದಿನೈದು ಲಕ್ಷ ರೂಪಾಯಿಗಳನ್ನ ಹಾಕ್ಬಿಡ್ತೀನಿ ಅಂತ ಹೇಳುದು ಅವ್ರು ಹೇಳದಂತ ಒಂದೂ ಕೂಡ ಮಾಡಲಿಲ್ಲ ಇತ್ತೀಚೆಗೆ ಪೆಟ್ರೋಲು ಡೀಸೆಲ್ಲು ಗ್ಯಾಸು ಇದರ ಬೆಲೆಗಳನ್ನೆಲ್ಲ ಏರ್ಸೋದು ಇವನ್ನೆಲ್ಲ ಯಾರು ಮುಚ್ಕೊಳ್ಳಿಕ್ಕೂ ಇವನ್ನೆಲ್ಲ ಗಮನವನ್ನ ಬೇರೆ ಕಡೆ ತಿರುಗಿಸ್ಲಿಕ್ಕೋಸ್ಕರವಾಗಿ ಅದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಇವರು ಈಗ ನ್ಯಾಷನಲ್ ಹೆರಾಲ್ಡ್ ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿನಲ್ಲಿ ಪ್ರಾರಂಭ ಆಯ್ತು ಯಾಕಾಯ್ತು ನೆಹ್ರೋರವರು ತಮ್ಮ ಸ್ವಾರ್ಥೋಸ್ಕರ ಮಾಡಿದ್ರ ಅವತ್ತು ಸ್ವಾತಂತ್ರ್ಯ ಹೋರಾಟ ದೇಶದ ಜನರಿಗೆಲ್ಲ ಗೊತ್ತಾಗಬೇಕು ಸ್ವಾತಂತ್ರ್ಯದ ಬಗ್ಗೆ ಗೊತ್ತಾಗಬೇಕು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಗೊತ್ತಾಗಬೇಕು ಅಂತೇಳಿ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ಪ್ರಾರಂಭ ಮಾಡಿದರು ಅವರ ಆಸ್ತಿ ಎಲ್ಲ ಕಾಂಗ್ರೆಸ್ ಪಕ್ಷದ ಆಸ್ತಿ ಕಾಂಗ್ರೆಸ್ ಪಕ್ಷದ ಆಸ್ತಿ ಇಂಥದ್ರಲ್ಲಿ ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಯಂಗ್ ಇಂಡಿಯನ್ ಅಂತ ಪತ್ರಿಕೆ ಆಯ್ತು ಯಂಗ್ ಇಂಡಿಯನ್ ಪತ್ರಿಕೆ ಇದ್ರ ಮೇಲೆ ಸೋನಿಯಾ ಗಾಂಧಿ ಅವರಿಗೆ ರಾಹುಲ್ ಗಾಂಧಿ ಅವರಿಗೆ ಮತ್ತೆ ಪಿಟ್ರೋಡಾ ಅವರಿಗೆ ಮತ್ತೆ ಯಾರು ಓರ ಸತ್ತೋಗಿದ್ದಾರೆಲ್ಲ ಕೇಸ್ರು ಇಡಿ ಮೂಲಕ ತನಿಖೆ ಮಾಡಿಸಿದ್ರು ಎರಡ್ ಸಾವಿರದ ಎರಡು ಸಾವಿರದ ಹನ್ನೆರಡರಲ್ಲಿ ಯಾರವರು ಸುಬ್ರಹ್ಮಣ್ಯ ಸ್ವಾಮಿ ಸ್ವಾಮಿ ಕೇಸ್ ಹಾಕಿದ್ರು ಇಲ್ಲಿವರೆಗೂ ನಡ್ಕೊ ಬಂದಿತ್ತು ನಲ್ಲಿ ಇವತ್ತು ಐ ಆರು ಕ್ವಾಶ್ ಮಾಡಿದ್ದಾರೆ ಎಫ್ಐಆರ್ ಚಾರ್ಜ್ ಶೀಟ್ ಕ್ವಾಶ್ ಮಾಡಿದ್ದಾರೆ ಎಫ್ಐಆರ್ ಸೇಲ್ಸ್ ಕ್ವಾಶ್ ಮಾಡಿದ್ದಾರೆ ಕ್ವಾಶ್ ಮಾಡಿದ್ದಾರೆ ಸೊ ಅದರ ಅಸತ್ಯವಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ದೇಶದ ರಾಜಕಾರಣ ಮಾಡಲಿಕ್ಕೋಸ್ಕರವಾಗಿ ಬಿಜೆಪಿಯವರಿಗೆ ನಾಯಕರುಗಳಿಗೆ ಅಲ್ಲ ಕಾಂಗ್ರೆಸ್ ನಾಯಕರುಗಳಿಗೆ ಸ್ಪರ್ಧೆ ಅಂತ ಮಾಡಿದ್ದು ಇವತ್ತು ಹೈಕೋರ್ಟ್ನವರು ಸತ್ಯವನ್ನು ಎತ್ತಿಡಿದ್ದಾರೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಇದು ಒಂದು ಎರಡನೇದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಉದ್ಯೋಗ ಖಾತ್ರಿ ಯೋಜನೆ ಅವರ ಹೆಸರಿನಲ್ಲಿ ಇತ್ತು ಅದನ್ನ ಚೇಂಜ್ ಮಾಡಿ ಎಂತದ್ದು ಜಿ ರಾಮ್ ಜಿ ಜಿ ರಾಮ್ ಜಿ ಅಂತ ಇವ್ರಿಗೆ ತೊಂದರೆ ಏನಿತ್ತು ಮಹಾತ್ಮ ಗಾಂಧಿ ಯಾವಾಗಲೂ ಕೂಡ ಮಹಾತ್ಮ ಗಾಂಧಿ ಅವ್ರು ಕಂಡ್ರೆ ಆಗಲ್ಲ ಮೊದಲಿಂದ ನೆಹರು ಕಂಡ್ರೆ ಆಗಲ್ಲ ಆಮೇಲೆ ಅಂಬೇಡ್ಕರ್ ಕಂಡ್ರೆ ಆಗಲ್ಲ ಆಮೇಲೆ ಬಡವರು ಕಂಡ್ರೆ ಆಗಲ್ಲ ಈ ದೇಶದ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಯಾವುದೇ ಇರ್ತಕ್ಕಂಥ ಬಡವರು ಅವ್ರಿಗೆ ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ ವಿರೋಧ ಮಾಡತಕ್ಕಂಥದ್ದೇ ಬಿಜೆಪಿಯವರ ಕೆಲಸ ಈಗ ನೋಡಿ ನಾವು ಐದು ಗ್ಯಾರಂಟಿಗಳನ್ನು ಮಾಡಿರೋದು ಸಮಾಜದಲ್ಲಿ ಅಸಮಾನತೆಯನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಅದನ್ನು ವಿರೋಧ ಮಾಡಿದ್ರು ಅವರು ಹೇಗೆ ರಿಪೀಟ್ ಮಾಡ್ತಾ ಇದ್ದಾರೆ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯಕ್ರಮಗಳನ್ನ ಈಗ ಇರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ ವಿರೋಧ ಮಾಡತಕ್ಕಂಥದ್ದೇ ಬಿ ಜೆ ಅವರ ಕೆಲಸ ಈಗ ನೋಡಿ ನಾವು ಐದು ಗ್ಯಾರಂಟಿಗಳನ್ನ ಮಾಡಿರೋದು ಸಮಾಜದಲ್ಲಿ ಅಸಮಾನತೆಯನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಅದನ್ನು ವಿರೋಧ ಮಾಡಿದ್ರು ಅವರು ಹೇಗೆ ರಿಪೀಟ್ ಮಾಡ್ತಾ ಇದ್ದಾರೆ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯ ಕಾರ್ಯಕ್ರಮಗಳನ್ನ ಈಗ ಕಾಪಿ ಮಾಡ್ತಾ ಇದ್ದಾರೆ ಈ ಥರ ಬಿಜೆಪಿಯವರು ಯಾವಾಗ ದ್ವೇಷದ ರಾಜಕಾರಣ ಮಾಡತಕ್ಕಂಥದ್ದು ಅದರಿಂದ ನಮ್ಮ ಎಲ್ಲ ಅನೇಕ ನಮ್ಮ ಲೀಡರ್ಗಳು ಕಾಂಗ್ರೆಸ್ನ ಲೀಡರ್ಗಳ ಮೇಲೆ ಕೇಸ್ಗಳನ್ನು ಹಾಕೋದು ಸುಳ್ಳು ಕೇಸ್ಗಳನ್ನು ಹಾಕೋದು ಅಪಪ್ರಚಾರ ಮಾಡತಕ್ಕಂಥದ್ದು ಇದನ್ನ ಅವ್ಯಾಹಿತವಾಗಿ ನಡ್ಕೊಂಡು ಬಂದಿದ್ದಾರೆ ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಕೋರ್ಟ್ನಲ್ಲಿ ಈಗ ನ್ಯಾಯ ಸಿಕ್ಕಿದೆ ಆ ನ್ಯಾಯದ ಪರವಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಈ ಪ್ರತಿಭಟನೆ ಇದು ಮುಂದುವರಿತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಸದನದ ಒಳಗೆ ಸದನದ ಒಳಗೆ ಹೊರಗೆ ಇದನ್ನ ಈ ಪ್ರತಿಭಟನೆಯನ್ನ ಮುಂದುವರಿಸ್ತೇವೆ ಆ ರಾಜ್ಯದ ಉದ್ದಕ್ಕೂ ರಾಜ್ಯದ ಉದ್ದಕ್ಕೂ ದೇಶದ ಉದ್ದಗಳಕ್ಕೂ ಈ ಪ್ರತಿಭಟನೆಯನ್ನ ಮಾಡ್ತೀವಿ ಸೊ ಅದರಿಂದ ಕಾಂಗ್ರೆಸ್ನವರು ಕೈಕಟ್ಟಿ ಕೂತ್ಗಳವರಲ್ಲ ಹೋರಾಟ ಮಾಡ್ತಕ್ಕಂಥವ್ರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥವ್ರು ಯಾರು ಕಾಂಗ್ರೆಸ್ ಬಿಜೆಪಿಯವರು ಯಾವತ್ತಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರ ಬಿಜೆಪಿ ನಾಯಕರು ಭಾಗವಹಿಸಿದ್ರ ಯಾರು ಭಾಗವಹಿಸಿರ್ಲಿಲ್ಲ ಸ್ವಾತಂತ್ರ್ಯ ಬಂದ ಮೇಲೆ ಈಗ ಅನುಭವಿಸಿ ಫುಲ್ ದೇಶದ ರಾಜಕಾರಣ ಬೇರೆ ಮಾಡಕ್ ಮಾಡ್ಬಿಟ್ಟಿದ್ದಾರೆ ಸೊ ಇದರಿಂದ ನಾವು ತೀವ್ರವಾಗಿ ಪ್ರತಿಭಟನೆಯನ್ನು ಮಾಡಲೇಬೇಕಾಗ್ತದೆ ದಯಮಾಡಿ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ સમજಬೇಕು દેખાદસ્ટ માતરદી데 ಅದಕ್ಕೆ ಹೆಸರು બદલાવણે ಮಾಡಿ રામજી જી રામજી જી રામજી એજે પડીದಲලා આમલે જી મોદીજી ಅಂತ ಮಾಡಬಹುದು હા ના જી મોદીજી ಅಂತ ಮಾಡಬಹುದು ಈಗ પ્લાનિંગ કમિશનની તના બદલાય છે કુત ನೀತಿ ಆಯೋಗ ಅಂತ ಮಾಡಿದ್ರು ಬರೀ ಇದೇನೆ ರಾಜ್ ಸಿ ರಾಜ್ಭವನ ಇದೆಯಲ್ಲ ಈ ಅನ್ನೋದು ಮೊದಲಿಂದ ಬಂದಿರ್ತಕ್ಕಂಥ ಬಂದಿರತಕ್ಕ ಅದನ್ನ ಎಂತ ಇದು ಲೋಕಭವನ ಲೋಕಭವನ ರಾಜ್ಭವನ ಇದೆಯಲ್ಲ ಇಟ್ ಇಸ್ ದಿ ಪ್ರಾಪರ್ಟಿ ಆಫ್ ದಿ ಗೌರ್ಮೆಂಟ್ ರಾಜ್ಯ ರಾಜ್ಯಪಾಲ ಅಲ್ಲಿ ಇದರ ಬಟ್ ಇಟ್ ಇಸ್ಟಿ ಅಂತಭವನಿ ಬದಲಾವಣೆ ಮಾಡ್ಲಿಕ್ಕೆ ಬರಲ್ಲ ಲೋಕಭವನ ಮಾಡಲ್ಲ ಸೊ ರಾಜ್ ಅಂತ ಇರ್ಬೇಕಾಗ್ತದೆ ಸೊ ಈ ತರ ಅನೇಕ ಹೆಸರುಗಳನ್ನ ಬದಲಾವಣೆ ಮಾಡತಕ್ಕಂಥ ಕೆಲಸವನ್ನ ಬಿಜೆಪಿಯವರು ಮಾಡ್ತಾರೆ ಇದು ಬಿಟ್ಟರೆ ಕೂಡ ಜನರಿಗೆ ಬಡವರಿಗೆ ನಿರುದ್ಯೋಗಿ ಯುವಕರಿಗೆ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಏನೂ ಕೆಲಸ ಮಾಡಕ್ಕೆ ಹೋಗಲ್ಲ ಹಣದುಡ್ಡು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಕ್ಕೆ ಹೋಗಲ್ಲ ಬೆಲೆ ಏರಿಕೆ ಇವತ್ತು ಇದೆ ಅದನ್ನ ನಿಲ್ಲಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಕ್ಕೆ ಹೋಗಲಿಲ್ಲ ನೀವು ಎಲ್ಲ ನೋಡಿದ್ದೀರಿ ಚಿನ್ನದ ಬೆಲೆ ಗಗನ್ ಕೊಟ್ಟೋಗಿದ್ದೀರಿ ಸೊ ನಾನು ಎಲ್ಲನೂ ಹೇಳಕ್ ಹೋಗಲ್ಲ ಇಷ್ಟಿಂದ ಹೇಳಿ ಇಮ್ಮೆಲ್ಲರಿಗೂ ನಮ್ಮ ಶಾಸಕ ಮತ್ತು ಮಂತ್ರಿಗಳು ಎಮ್ ಎಲ್ ಎಮ್ ಎಲ್ ಸಿಗಳು ಎಲ್ಲರಿಗೂ ಕೂಡ ಇವತ್ತು ಭಾಗವಹಿಸಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ndokaran karen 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 karen